ಅದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು SSLC ಗಣಿತದಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ 2024ನ್ನು ಎರಡನೇ ಭಾಗದಲ್ಲಿ ಹಾಕ್ತಾ ಇದ್ದೀವಿ. ಫಸ್ಟ್ ಭಾಗದಲ್ಲಿ 6ರಿಂದ 7 ಅಂಕ ಗ್ಯಾರಂಟಿಯಾಗಿ ಬರ್ತಕ್ಕಂಥ ಲೆಕ್ಕಗಳನ್ನು ಹೇಳಿದ್ದೀನಿ. ಇವತ್ತು ಸೆಕೆಂಡ್ ಪಾರ್ಟಲ್ಲಿನೂ ಕೂಡ ಮಿನಿಮಮ್ ಎಷ್ಟು ಮಾರ್ಕ್ಸ್ ಬರ್ತದೆ ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತೀನಿ. ತಾವುಗಳನ್ನು ವಿಡಿಯೋದ ಕಡೆವರೆಗೂ ಇರಿ. ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಹಾಕ್ತಾ ಇದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC all subject passing and scoring package ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ತ್ರಿಭುಜಗಳು ಪಾಠದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಲೆಕ್ಕಗಳು. ಸೊ ಮೊದಲಿಗೆ ನಿಮಗೆ ಸಮರೂಪ ತ್ರಿಭುಜಗಳು ಮತ್ತು ಲಕ್ಷಣಗಳಂತ 1 ಮಾರ್ಕ್ಸಿಗೆ ಬಂದರೆ ಬರ್ತಕ್ಕಂಥ ಪ್ರಶ್ನೆ ನೆನಪಿಟ್ಕೊಡ್ರಿ. ಎರಡು ತ್ರಿಭುಜಗಳ ಆಕಾರ ಒಂದೇ ಆಗಿದ್ರೆ ಸಮರೂಪ ತ್ರಿಭುಜ ಅಂತೀವಿ. ಲಕ್ಷಣಗಳನ್ನು ನೋಡಿದ್ರೆ ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತದೆ ಅಂತಕ್ಕಂಥದ್ದು ಅದರ ಅರ್ಥ ಮತ್ತು ಲಕ್ಷಣಗಳು ಇತ್ತು. ಇನ್ನು ಬೇಸಿಕ್ ಆಗಿ ಒಂದಷ್ಟು ಲೆಕ್ಕಗಳನ್ನು ಕೊಡ್ತಕ್ಕಂಥ ಚಾನ್ಸಸ್ ಇರ್ತದೆ. ಕೆಳಗಿನ ತ್ರಿಭುಜಗಳಲ್ಲಿ ಅನುರೂಪ ಬಾಹು ಮತ್ತು ಅನುರೂಪ ಕೋನಗಳನ್ನು ಬರೀರಿ ಅಂತ ಕೇಳಿದರೆ, ಅನುರೂಪ ಬಾಹುಗಳನ್ನು ನೋಡೋದಾದರೆ AC divided by SPR is equal to AB divided by PQ is equal to BC divided by QR. ಇನ್ನು ಇಲ್ಲಿ ಅನುರೂಪ ಕೋನಗಳಿದಾವಂತಂದರೆ ಕೋನ ಎ ಕೋನ ಪಿ, ಕೋನ ಬಿ ಕೋನ ಕ್ಯೂ, ಕೋನ ಸಿ ಕೋನ ಆರ್ ಅಂತಕ್ಕಂಥದ್ದು ಇತ್ತು. ಇನ್ನು ಸಾಮಾನ್ಯವಾಗಿ ಒಂದಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ, ತ್ರಿಭುಜಗಳಲ್ಲಿ ತ್ರಿಭುಜ ABC ಸಮರೂಪ ತ್ರಿಭುಜ DF ಆದರೆ EF ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದನ್ನು ಈ ಥರನಾಗಿ ತಾವೇನು ಮಾಡ್ಬೋದಪ್ಪ ಅಂದರೆ ಸಿಂಪಲ್ ಆಗಿ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ತಾ ಹೋಗ್ಬೋದು. ಇನ್ನು ಈ ಥರ ನಿಮಗೆ ಒಂದಂಕಕ್ಕೆ ಪ್ರಶ್ನೆಗಳನ್ನು ಸಹಿತನೂ ಕೂಡ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಕೊಟ್ಟ ಚಿತ್ರಗಳಲ್ಲಿ ಬಾಹುಗಳ ಉದ್ದಗಳನ್ನು ಕೇಳ್ತಾರೆ, ಅದನ್ನು ನೋಡ್ಕೊಡ್ರಿ. ಇನ್ನು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ 5 ಮಾರ್ಕ್ಸ್ಗೆ ಬರ್ತಕ್ಕಂಥದ್ದು ಥೇಲ್ಸನ ಪ್ರಮೇಯ ಅಂದ್ರೂ ಒಂದೇ, ಮೂಲ ಸಮಾನುಪಾತತೆಯ ನಿಯಮ ಅಂದ್ರೂ ಒಂದೇ. ಇದರ ಹೇಳಿಕೆಗಳನ್ನು ಸಹಿತ 1 ಮಾರ್ಕ್ಸಿಗೆ ಕೇಳ್ಬೋದು, ಅಥವಾ ಇದನ್ನು ನಿಮಗೆ ಸಾಧನೆ ಮಾಡಲಿಕ್ಕೂ ಸಹಿತ ಏನು ಮಾಡ್ಬೋದಪ್ಪ ಅಂದರೆ ಕೇಳ್ಬೋದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು, ಈ ಹೇಳಿಕೆ ಬಹೆಟ್ ಮಾಡಲೇಬೇಕು. ಸೊ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತ್ರಿಭುಜಗಳ ಸಮರೂಪತೆಯ ನಿರ್ಧಾರಕ ಗುಣಗಳು ಬರ್ತದೆ. ಕೋನ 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 ನಿರ್ಧಾರಕ ಕೋನ, ಅದರ ಅರ್ಥ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳ ಲೆಕ್ಕ ನೋಡಿ. ಎರಡನೇದು ಬಾಹು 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 ನಿರ್ಧಾರಕ ಕೋನ ಅಂತ ಒಂದು ಬರ್ತದೆ. ಮೂರನೇದು ಬಾಹು ಕೋನ ಬಾಹು ನಿರ್ಧಾರಕ ಗುಣ ಅಂತ ಒಂದು ಬರ್ತದೆ. ಸೊ ನಾನು ನಿಮ್ಗೆ ಹೇಳಿದ್ದೆ ಥೇಲ್ಸನ ಪ್ರಮೇಯ ಮತ್ತು ಅದನ್ನೇ ಮೂಲ ಸಮಾನುಪಾತತೆಯ ಪ್ರಮೇಯ ಅಂತಾರೆ. ಇದನ್ನು ಸಾಧನೆ ಮಾಡಲಿಕ್ಕೆ 5 ಮಾರ್ಕ್ಸಿಗೆ ಬತ್ತಂದರೆ ಸೊ ಇದನ್ನು ಈ ಥರ ಚಿತ್ರಗಳನ್ನು ನೆನಪಿಟ್ಕೊಡ್ರಿ, ಡಯಾಗ್ರಾಮ್ಗಳನ್ನು ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗಿ ಇದನ್ನು ಬಂದೇ ಬರ್ತದೆ. ತ್ರಿಭುಜ ABCಯಲ್ಲಿ DE ಲಂಬ BC ಸಾಧನೀಯ AD divided by DB is equal to AE divided by EC.
ರಚನೆ ಏನು ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸಾಧನೆ ಮಾಡ್ತಕ್ಕಂಥ ಅಂಶಗಳು, ಮೊದಲ ಸಾಧನೆ ಅಂಶ AD divided by DB ಇದೆ, ಎರಡನೇ ಸಾಧನೆ ಅಂಶ AE divided by EC ಇದೆ. ಸೊ ಒಟ್ಟಾರೆ ನಾವು ಏನು ಮಾಡಬೇಕಾಗಿತ್ತು? AD divided by DB is equal to AE divided by EC ಅಂತ ಸಾಧಿಸಿದರೆ ಇದು ಥೇಲ್ಸನ ಪ್ರಮೇಯ ಆಯಿತು. ಮೂಲ ಸಮಾನುಪಾತತೆಯ ನಿಯಮ ಅಂತಾರೆ. 5 ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಖಂಡಿತವಾಗಿ ನಿಮ್ಮ ಪ್ರಿಪ್ರೇಟರಿ ಸೀರೀಸಲ್ಲಿ ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಇನ್ನು ಮುಂದೆ ಕೋನ ಕೋನ ನಿರ್ಧಾರಕ ಪ್ರಮೇಯ ಅಂತ ಒಂದು ಬರ್ತದೆ. ಸೊ ಇದು ಕೂಡ ನೋಡ್ಕೊಡ್ರಿ. ಇದರ ಹೇಳಿಕೆ, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತದೆ. ಅದರ ದತ್ತ ನೋಡ್ಕೊಡ್ರಿ, ಸಾಧನೆ ಇದೆ, ರಚನೆ, ಸಾಧನೆ ಮಾಡ್ತಕ್ಕಂಥದ್ದು. ಸೊ ಲಾಸ್ಟಿಗೆ ಏನು ಮಾಡಿದ್ದಾರೆ? ಸಾಧನೆಯನ್ನ ಮಾಡಿದ್ದಾರೆ. ಸೊ ಇದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಅದನ್ನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದರೆ ಸಾಕು. ಇನ್ನು ವಿಸ್ತೀರ್ಣದ ಪ್ರಮೇಯ ಅಂತ ಇದೆ. ಸೊ ವಿಸ್ತೀರ್ಣದ ಪ್ರಮೇಯದ ಹೇಳಿಕೆ ಬರ್ತದೆ. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳಿಗೆ ಸಮಾನುಪಾತದಲ್ಲಿ ಇರ್ತದೆ ಅಂತಕ್ಕಂಥದ್ದು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಓಕೆನಾ? ಸೊ ಇದನ್ನು ಕೂಡ ಸಾಧನೆ ಮಾಡ್ತಕ್ಕಂಥ ಅಂಶಗಳನ್ನು ನೋಡಿಕೊಂಡು ಇಷ್ಟು ನೀವು ಏನು ಮಾಡಬೇಕಿತ್ತು? ಸಾಧನೆಯನ್ನು ಮಾಡಬೇಕಿತ್ತು. ಇನ್ನು ಮುಂದೆ ಇದೇ ಒಂದು ಪ್ರಮೇಯಗಳ ಆಧಾರದ ಮೇಲೆ ಲೆಕ್ಕಗಳನ್ನು ಕೂಡ ಕೊಡ್ಬೋದು. ಈ ಪಕ್ಕದ ತ್ರಿಭುಜಗಳಲ್ಲಿ ತ್ರಿಭುಜ ABC S Tribhuja DFಗಳು ಅವುಗಳ ವಿಸ್ತೀರ್ಣ ಕ್ರಮವಾಗಿ 121 ಸೆಂಟಿಮೀಟರ್ ಸ್ಕ್ವೇರ್, 64 cm square ಆದರೆ EF is equal to 15.4 cm ಆದರೆ BC ಉದ್ದವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಅದನ್ನು ವಿಸ್ತೀರ್ಣ ಪ್ರಮೇಯದ ಪ್ರಕಾರ ಬಿಡಿಸಬೇಕಾಗ್ತದೆ. ಅದರ ಸೂತ್ರಗಳನ್ನು ಸಹಿತ ತಾವೇನು ಮಾಡಬೇಕಾಗ್ತದೆ ನೆನಪಿನಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ಲೆಕ್ಕಗಳನ್ನು ಮಾಡ್ಬೋದು. ಇನ್ನು ಬೇಸಿಕ್ಕಾಗಿ ಈ ಲೆಕ್ಕ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಪಕ್ಕದ ತ್ರಿಭುಜಗಳಲ್ಲಿ ತ್ರಿಭುಜ PQR, Tribhuja LMNಗಳ ವಿಸ್ತೀರ್ಣ ಕೊಡ್ತಾರೆ. LN ಉದ್ದ ಕಂಡುಹಿಡಿಯಲಿಕ್ಕೆ 2 ಮಾರ್ಕ್ಸ್ಗೆ ಕ್ವಶನ್ಸ್ಗಳ ಸಹಿತ ಇದನ್ನು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಈಗ ಥೇಲ್ಸನ ಪ್ರಮೇಯ ಆಯಿತು. ಸೊ ಇನ್ನೊಂದು ಬರ್ತದೆ ಏನಪ್ಪ ಅಂದ್ರೆ ಪೈಥಾಗೋರಸ್ ಪ್ರಮೇಯ. ಎರಡರಲ್ಲಿ ಒಂದಂತೂ ಕೂಡ ಡೆಫಿನೆಟ್ ಆಗಿ ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣೇ ಕಾಣ್ತದೆ. ಇದು ರಿಪೀಟ್ ಆಗ್ತಕ್ಕಂಥ ಕ್ವಶನ್ಸ್ ಅಂತ ಹೇಳ್ಬೋದು. ತುಂಬಾನೇ ನಾನು ನಿಮಗೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ನೋಡ್ಕೊಡ್ರಿ, ಚೆನ್ನಾಗಿ ನೋಡ್ಕೊಡ್ರಿ. ಯಾಕಂದ್ರೆ ಇದು ಖಚಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಕ್ಕಂಥ ಪ್ರಮೇಯಗಳು. ಪೈಥಾಗೋರಸ್ ಪ್ರಮೇಯ ಹೇಳ್ತದ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಸಮ ಆಗಿರ್ತದೆ. ತ್ರಿಭುಜ ABCಯಲ್ಲಿ ಕೋನ B is equal to 90 degree ಅಂತಕ್ಕಂಥದ್ದು ದತ್ತ ಇದೆ. ಸಾಧನೆ ಮಾಡೋದು AC square is equal to AB square plus BC square. ರಚನೆ ಮಾಡಬೇಕು AC ಲಂಬ BD. ಮುಂದೆ ಸಾಧನೆ ಇದೆ, ಸಾಧನೆ ನೋಡಿಕೊಂಡ್ರೆ ಸೊ ಖಂಡಿತವಾಗಿ ನೀವು ಇದನ್ನು ಸಾಧನೆ ಮಾಡಬೇಕಾಗ್ತದ. AC square is equal to AB square plus BC square. ಇನ್ನು ಇವೇ ಪ್ರಮೇಯದ ಆಧಾರದ ಮೇಲೆ ಲೆಕ್ಕಗಳನ್ನು ಸಹಿತ ಕೇಳ್ತಾರೆ. ಇದು ಪೈಥಾಗೋರಸ್ ಪ್ರಮೇಯದ ಮೇಲೆ ಇರ್ತಕ್ಕಂಥ ಲೆಕ್ಕಗಳು. ಓಕೆನಾ? ಈ ಲೆಕ್ಕ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದೇ ಲೆಕ್ಕದ ಆಧಾರದ ಮೇಲೆ ಈ ಕೆಳಗಿನ ಲೆಕ್ಕಗಳನ್ನು ಖಂಡಿತವಾಗಿ ನೀವೇನು ಮಾಡಬೇಕು, ಪ್ರಾಕ್ಟೀಸನ್ನು ಮಾಡಿ. ಉತ್ತರಗಳನ್ನು ಕೊಟ್ಟಿದ್ದೀನಿ, ಅವುಗಳನ್ನು ನೋಡಿಕೊಂಡ್ರೆ ಚೆನ್ನಾಗಿ ಆಗ್ತದೆ. ಇನ್ನು ಪೈಥಾಗೋರಸ್ ಪ್ರಮೇಯದ ವಿಲೋಮ ಅಂತ 1 ಮಾರ್ಕ್ಸಿಗೆ ಬರ್ತದೆ. ಇದನ್ನು ಕೂಡ ತಾವು ಚೆನ್ನಾಗಿ ನೋಡ್ಕೊಂಡೋಗಿ. ಒಂದು ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹು ಬಾಹುವಿನ ವರ್ಗ ಉಳಿದ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಆ ಎರಡೂ ಬಾಹುಗಳ ನಡುವಿನ ಲಂಬಕೋನ ಏರ್ಪಡುತ್ತದೆ. ಸೊ ಮಾದರಿ ಲೆಕ್ಕ 7 ಸೆಂಟಿಮೀಟರ್, 24 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್. ಈ ಮೂರು ಅಳತೆಗಳು ಒಂದು ಲಂಬಕೋನ ತ್ರಿಭುಜದ ಬಾಹುಗಳಾಗಿವೆ ಅಂತ ಪರೀಕ್ಷಿಸಿರಿ ಅಂತ ಏನು ಮಾಡ್ತಾರೆ. ಸೊ ನಿಮಗೆ ಲೆಕ್ಕಗಳನ್ನು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಓಕೆನಾ? ಸೊ ಪರಿಹಾರಗಳನ್ನು ಮಾಡ್ತಕ್ಕಂಥ ವಿಧಗಳನ್ನೆಲ್ಲವನ್ನು ಕೊಟ್ಟಿದ್ದೀವಿ. ಸೊ ಇಲ್ಲಿ ಎರಡು ಲೆಕ್ಕಗಳಿದ್ದಾವೆ. ಈ ಎರಡು ಲೆಕ್ಕಗಳನ್ನು ನಿಮ್ಮ ದೃಢೀಕರಣಕ್ಕಾಗಿದೆ. ಚೆನ್ನಾಗಿ ಮೇಲೆ ಇರ್ತಕ್ಕಂಥ ನಿಯಮಗಳನ್ನು ಆಧರಿಸಿ ಕಲ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿದೆ ಪರೀಕ್ಷೆಯಲ್ಲಿ ಈಗಾಗಲೇ ಬಂದಿರತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳು. ಎಸ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಡಬೇಕು. ಥೇಲ್ಸನ ಪ್ರಮೇಯ ಬೈಹೆಟ್ ಹಾಕಬೇಕು. ಓಕೆನಾ? ಆಮೇಲೆ ಇದು ಒಂದು ವಿಸ್ತೀರ್ಣಗಳ ಅನುಪಾತ ಕಂಡುಹಿಡಿಯಲಿಕ್ಕೆ ಲೆಕ್ಕಗಳನ್ನು ಸಹಿತನೂ ಕೇಳ್ತಾರೆ, ಅದು ಕೂಡ ಇಂಪಾರ್ಟೆಂಟ್ ಇದೆ. ಓಕೆ, ಬಾಹುಗಳ ಅನುಪಾತ, ವಿಸ್ತೀರ್ಣಗಳ ಅನುಪಾತ ಆಲ್ರೆಡಿ ಒಂದೊಂದು ಲೆಕ್ಕಗಳನ್ನು ನಾನು ಕೊಟ್ಟಿದ್ದೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ ಸಾಕು, ತಮಗೆ ಏನಾಗ್ತದಪ್ಪ ಅಂತಂದರೆ ಎಸ್ ಸಿಕ್ಕೇ ಸಿಗ್ತದ. ಇನ್ನು ಇದಿದೆ ನೋಡಿ, ಎಸ್ ಸಾಧನೆ ಮಾಡ್ತಕ್ಕಂಥದ್ದಿದೆ ಥೇಲ್ಸನ ಉಪಪ್ರಮೇಯಗಳ ಆಧಾರದ ಮೇಲೆ. ಇದು ಕೂಡ ಲೆಕ್ಕ ಏನಾಗದಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಇಷ್ಟೇ ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಎಸ್ ವೃತ್ತಗಳ ಮೇಲೆ ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕನ್ಸೆಪ್ಟ್ಗಳನ್ನು ತರ್ತೀನಿ. ಖಂಡಿತವಾಗಿ ಈ ವಿಡಿಯೋದಿಂದ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮಿನಿಮಮ್ ಎಸ್ 5 to 6. ಓಕೆನಾ? ನೋಡಿ, ಯಾಕಂದರೆ ಥೇಲ್ಸ್ ಮತ್ತು ಪೈಥಾಗೋರಸ್ ಪ್ರಮೇಯ ಬರಲೇಬೇಕು, ಅದರ ಮೇಲೆ ಲೆಕ್ಕಗಳು ಬರ್ತವೆ. ಖಂಡಿತವಾಗಿ ಎರಡೂ ಪ್ರಮೇಯಗಳಲ್ಲಿ ಒಂದಂತನೂ ಕೂಡ 4 ಅಥವಾ 5 ಮಾರ್ಕ್ಸಿಗೆ ಬರ್ತದೆ, ಲೆಕ್ಕಗಳು ಬರ್ತದೆ. ಮಿನಿಮಮ್ 6 to 7. So ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಮಿನಿಮಮ್ ನೀವು ಏನೂ ಇಲ್ಲ ಅಂತಂದರೆ ಎರಡೂ ಪ್ರಮೇಯ, ಥೇಲ್ಸನ ಪ್ರಮೇಯ ಮತ್ತು ಪೈಥಾಗೋರಸನ ಪ್ರಮೇಯ ಕಲಿತುಕೊಂಡ್ರೆ ಸಾಕು, ಖಂಡಿತವಾಗಿ ನೀವು ಅಂಕಗಳನ್ನು ಗಳಿಸ್ತೀರಿ ಅಂತ ಹೇಳ್ತಾ ಸಿಗ್ತೀನಿ ವೃತ್ತಗಳು ಪಾಠದಲ್ಲಿರ್ತಕ್ಕಂಥ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋದಲ್ಲಿ. ಎಲ್ಲ ವಿಡಿಯೋಗಳನ್ನು ಪಾಸ್ ಮಾಡಿ ಚೆನ್ನಾಗಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ.